ॐ श्री राघवेन्द्राय नमः।
पूज्याय राघवेन्द्राय सत्यधर्मरताय च भजतां कल्पवृक्षाय नमतां कामधेनवे।
ಶ್ರೀ ಗುರು ರಾಘವೇಂದ್ರ ನಮಃ. ಸ್ನೇಹಿತರೆ, ನಮ್ಮ ಗುರು ರಾಘವೇಂದ್ರ ಟಿವಿಯಲ್ಲಿ ಇವತ್ತು ರಾಯರು ಮಾಡಿರುವಂತಹ ಮತ್ತೊಂದು ನೈಜ ಪವಾಡದ ಮಾಹಿತಿಯನ್ನು ಹೊತ್ತು ತಂದಿದ್ದೇನೆ ಸ್ನೇಹಿತರೆ. ಸ್ನೇಹಿತರೆ, ಈ ಘಟನೆ ನಡೆದಿರುವುದು ಶಿವಮೊಗ್ಗ ಜಿಲ್ಲೆಯಲ್ಲಿ ಶ್ವೇತಾ ಅನ್ನೋರ ಲೈಫ್ನಲ್ಲಿ. ಅವರು ನಮ್ಮ ಜೊತೆ ಮೆಸೇಜ್ನಲ್ಲಿ ಹಂಚಿಕೊಂಡ ಒಂದು ಮಾಹಿತಿಯ ಆಧಾರದ ಮೇಲೆ ನಾನು ನಿಮ್ಗೆ ಇವತ್ತು ಅವರ ಲೈಫ್ನಲ್ಲಿ ಏನೆಲ್ಲ ಪವಾಡ ಆಯಿತು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ರಾಯರ ಭಕ್ತರು ವಿಡಿಯೋನ ನೋಡ್ತಾ ಇದ್ದೀರಾ, ರಾಯರನ್ನ ಸ್ಮರಣೆ ಮಾಡ್ತಾ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಶ್ರೀ ಗುರುಭ್ಯೋ ನಮಃ. ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೆ ಬಹುಮುಖ್ಯ ಮಾಹಿತಿ ಏನಂದರೆ, ನಮ್ಮ ಗುರು ರಾಘವೇಂದ್ರ ಟಿವಿ ವತಿಯಿಂದ ರಾಘವೇಂದ್ರ ಸ್ವಾಮಿಗಳ ಒಂದು ಪಂಚಲೋಹದ ವಿಗ್ರಹ ಕಾಲು ಕೆ ಜಿ ತೂಕ ಇದೆ, ಕಡಿಮೆ ಬೆಲೆ ಕೊಡ್ತಾ ಇದ್ವಿ. ಎಲ್ಲ ಸೆಟ್ ಫುಲ್ಲು. ಏನು ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ರಲ್ಲ, ತಟ್ಟೆ ಆಗಿರ್ಬೋದು, ಪಂಚಲೋಹದ ವಿಗ್ರಹ, ಮತ್ತು ಕೀ ಚೈನು, ಡಾಲರು, ಮತ್ತು ಮಂತ್ರಾಕ್ಷತೆ ಪ್ರತಿಯೊಂದು ಕೂಡ ತುಳಸಿ ಮಾಲೆ ಸಮೇತ ಎಲ್ಲ ಸೇರಿಸಿ ಬರುತ್ತೆ. Seven fifty rupees, postal charges ಏನೂ ಇರೋದಿಲ್ಲ. ಸೆವೆನ್ ಫಿಫ್ಟಿ ರುಪೀಸ್ ಡೈರೆಕ್ಟ್ ಏನಿದೆ ನಮ್ಮ ಫ್ಯಾಕ್ಟ್ರಿ ವತಿಯಿಂದ ಕೊಡ್ತಾ ಇರುವಂತಹದ್ದು. ಯಾರಿಗೆಲ್ಲ ಆಸಕ್ತಿ ಇದೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕೊಡ್ತಾ ಇರುವಂತಹ ನಂಬರ್ಗೆ ಪಂಚಲೋಹ ವಿಗ್ರಹ ಅಂತ ಹೇಳ್ಬಿಟ್ಟು ನಮಗೆ ಮೆಸೇಜ್ ಮಾಡಿ. ಸೊ ನಿಮಗೆ ನಾವು ತಿಳಿಸ್ಕೊಡ್ತೀವಿ. ದೊಡ್ಡ ದೊಡ್ಡ ವಿಗ್ರಹ ಬೇಕು, ಬೃಂದಾವನ ಬೇಕು, ಪ್ರತಿಯೊಂದು ಇದೆ. ಪರಿಮಳ ಗ್ರಂಥ ಬೇಕು, ಏನು ಬೇಕು ಪ್ರತಿಯೊಂದು ಇದೆ. ನಿಮ್ಗೆ ಏನು ಬೇಕು ನೀವು ವಾಟ್ಸಪ್ ಮಾಡಿ. ರಾಯರ ವಸ್ತುಗಳು ಎಲ್ಲ ಸಿಗುತ್ತೆ ನಮ್ಮಲ್ಲಿ. ನಾವು ನಿಮಗೆ ಕಡಿಮೆ ಬೆಲೆಗೆ ಅದನ್ನು ಕೊಡ್ತೇವೆ. ಸ್ನೇಹಿತರೆ, ಶ್ವೇತಾರವರಿಗೆ ಒಂದು ಆಮಂತ್ರಣದ ಕರೆ ಬರುತ್ತೆ ತನ್ನ ಗೆಳತಿಯಿಂದ. ನಮ್ಮ ಮನೆಗೆ ಬಾ, ಪೂಜೆ ನಡೆದಿದೆ, ಸತ್ಯನಾರಾಯಣ ಪೂಜೆ, ಅರ್ಶಿನ ಕುಂಕುಮಕ್ಕೆ ಅನ್ನೋ ರೀತಿಯಲ್ಲಿ ಒಂದು ಕರೆ ಬರುತ್ತೆ. ಆ ಒಂದು ಕರೆಯ ಆಧಾರದ ಮೇಲೆ ಏನಿದೆ, ಆವತ್ತು ಶ್ವೇತಾರವರು ತನ್ನ ಗೆಳತಿಯ ಮನೆಗೆ ಹೋಗ್ತಾರೆ. ಗೆಳತಿಯ ಮನೆಗೆ ಹೋಗ್ತಾರೆ, ಭಾಳ ದಿವಸ ಆಗಿರುತ್ತೆ, ಎಲ್ಲರೂ ಕೂಡ ಹೆಚ್ಚಿಗೆ ಕೂತ್ಕೊಂಡು ಮಾತಾಡ್ತಾರೆ, ಹರಟೆ ಹೊಡಿತಾರೆ. ಹಾಗೆ ಕೆಲವು ಸಮಯದ ನಂತರ ಏನಾಗುತ್ತೆ, ಅವರು ಮೇಲ್ಗಡೆ ಒಂದು ಮನೆ ಕಟ್ಟಿಸ್ತಿರ್ತಾರೆ ಶ್ವೇತಾರವರ ಫ್ರೆಂಡು, ಅದನ್ನು ನೋಡಿ ಬರ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಕೆಳಗಡೆ ಸಾಕಷ್ಟು ಜನ ಬರ್ತಾ ಹೋಗ್ತಾ ಇರೋದ್ರಿಂದ ಆಕೆ ಒಬ್ಬರೇ ಹೋಗ್ತಾರೆ ಮೇಲ್ಗಡೆಗೆ. ನಾನು ನೋಡ್ಕೊಂಡು ಬರ್ತೀನಿ ಬಿಡು ಅಂತ ಹೇಳ್ಬಿಟ್ಟು ಆಕೆ ಇನ್ನೇನು ಮೆಟ್ಲು ಹತ್ತುತ್ತಾ ಇರ್ತಾರಂತೆ. ಹತ್ತಬೇಕಾದ್ರೆ ಒಂದು ನಾಯಿಯ ಒಂದು ಬೊಗಳೋದು ಸೌಂಡ್ ಬರುತ್ತೆ ಜೋರಾಗಿ. ಅದು ಕೇಳಿದ ತಕ್ಷಣ ಅವ್ರಿಗೆ ಗಾಬರಿ ಆಗ್ಬಿಡುತ್ತೆ, ಅವರು ಹಿಂದಕ್ಕೆ ಸ್ಲಿಪ್ ಆಗಿ ಬಿದ್ದುಬಿಡ್ತಾರೆ. ಯಾಕಂತಂದರೆ ಸಡನ್ ಆಗಿ ಒಂದು ಸೌಂಡ್ ಬಂದ್ಬಿಟ್ರೆ ಏನಾಗುತ್ತೆ, ಕೆಲವರಿಗೆ ಒಂದು ಭಯ ಅನ್ನೋದು ಆವರಿಸ್ಕೊಂಡ್ಬಿಡುತ್ತೆ. ಆ ಸಡನ್ ಶಾಕಿಗೆ ಏನಾಗುತ್ತೆ, ಅವರು ಮೆಟ್ಲು ಹತ್ತುತ್ತಾ ಇದ್ರಲ್ಲ, ಅವರು ಹಿಮ್ಮುಖವಾಗಿ ಬಿದ್ದುಬಿಡ್ತಾರೆ. ಬಿದ್ದಿದ ತಕ್ಷಣ ಏನಾಗುತ್ತೆ, ಜೋರಾಗಿ ಕಿರ್ಚ್ಕೊಂಡು ಬಿದ್ದುಬಿಡ್ತಾರೆ. ಅವ್ರಿಗೆ ಅರೆ ಪ್ರಜ್ಞೆ ಅವಸ್ಥೆಗೆ ಹೊರಟೋಗ್ಬಿಡ್ತಾರೆ, ಪ್ರಜ್ಞೆ ಅಷ್ಟೊಂದಿರೋದಿಲ್ಲ. ಅವರ ಗೆಳತಿ ಅವರೆಲ್ಲ ಏನು ಮಾಡ್ತಾರೆ, ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿಸುವಂಥ ಕೆಲಸ ಮಾಡ್ತಾರೆ. ಹಾಸ್ಪಿಟ್ಲಿಗೆಲ್ಲ ಸೇರಿಸಿದ್ಮೇಲೆ ವೈದ್ಯರು ಹೇಳ್ತಾರೆ, ಇಲ್ಲ ತಲೆಗೆಲ್ಲ ಪೆಟ್ಟಾಗಿದೆ, ಬೆನ್ನಿಗೂ ಕೂಡ ತುಂಬ ಪೆಟ್ಟಾಗಿದೆ, ಅವರಿಗೆ ಅಷ್ಟು ಮಂಪರಿಲ್ಲ, ಒಂದು ಸ್ಕ್ಯಾನ್ ಮಾಡಬೇಕು, ಹಾಗೆ ಹೀಗೆ ಎಲ್ಲವನ್ನು ಹೇಳ್ತಾರಂತೆ. ನಂತರ ಸ್ಕ್ಯಾನ್ ಎಲ್ಲ ಮಾಡ್ತಾರೆ. ಕೆಲವೊಂದು ಸಮಯ ಆದಮೇಲೆ ರಿಪೋರ್ಟ್ ಬರುತ್ತೆ. ರಿಪೋರ್ಟ್ ಬಂದಮೇಲೆ ವೈದ್ಯರು ಒಂದು ಶಾಕಿಂಗ್ ನ್ಯೂಸ್ನ ಇವರ ಮನೆಯವರಿಗೆ ಹೇಳ್ತಾರೆ, ಇವರ ಸ್ನೇಹಿತೆಗೆ ಎಲ್ಲರಿಗೂ ಅವರ ಮನೆಯವರಿಗೆ. ಈಕೆಗೆ ಒಂದು ಏನಿದೆ ಸ್ಟ್ರೋಕ್ ಆಗುವ ಸಾಧ್ಯತೆ ಇದೆ, ಸೊ ಈಕೆಗೆ ಫ್ಯೂಚರ್ ಓಡಾಡೋಕ್ಕಾಗೋದಿಲ್ಲ, ಬಲವಾಗಿ ಏನಿದೆ ಒಂದು ನರ್ವಸ್ ಸಿಸ್ಟಮ್ ಅಂದರೆ ಬ್ರೈನ್ಗೆ ಏಟು ಬಿದ್ದಿದೆ, ಆ ಕಾರಣಕ್ಕೆ ಈಕೆಗೆ ಮುಂದೆ ತುಂಬ ಕಷ್ಟ ಆಗುತ್ತೆ, ಏನೇ ಗುಳಿಗೆ ನುಂಗಿದ್ರು ಮಾತ್ರೆಗಳು ನುಂಗಿದ್ರು ಕೂಡ ಈಕೆಗೆ ತುಂಬ ಸಮಸ್ಯೆ ಇದೆ ಅನ್ನೋ ರೀತಿಯಲ್ಲಿ ಒಂದು ಹೇಳ್ಬಿಡ್ತಾರೆ. ಇದನ್ನು ಕೇಳ್ತಿದ್ದಂತೆ ಅವರ ಮನೆಯವ್ರಿಗೂ ಕೂಡ ತುಂಬ ಭಯ ಆಗೋಗುತ್ತೆ. ಇದನ್ನು ಕೇಳಿಸ್ಕೊಂಡ ಅವ್ರು ಏನಿದೆ ಶ್ವೇತಾ ಅವ್ರಿಗೂ ಕೂಡ ತುಂಬ ಒಂದು ನುಂಗಲಾರದ ಒಂದು ಕಹಿ ಘಟನೆಯಾಗಿ ಒಂದು ಕಹಿ ಸುದ್ದಿ ಆಗ್ಬಿಡುತ್ತೆ ಅವತ್ತು. ಏಕಪ್ಪ ಅಂತಂದರೆ ಇನ್ನೂ ಬಾಳಿ ಬದುಕಬೇಕಾದಂತಹ ವಯಸ್ಸಿನ ಒಂದು ಹುಡುಗಿಯವರು. ಸೊ ಈ ಥರ ಒಂದು ಸುದ್ದಿ ಬಂದಾಗ ಏನಾಗುತ್ತೆ, ಜೀವನ ಮುಗ್ದೇ ಹೋಯ್ತನ್ನಪ್ಪ ಅನ್ನೋ ಒಂದು ಸ್ಟೇಜ್ಗೆ ಕರ್ಕೊಂಡ್ಬಂದ್ಬಿಡುತ್ತೆ. ಅವರು ಯಾಕೆ ಬಿದ್ದರು, ಹೇಗೆ ಬಿದ್ದರು ಅದು ನಿಜವಾಗ್ಲೂ ಕೂಡ ಅಚ್ಚರಿ ಅಂತಲೇ ಹೇಳ್ಬೋದು. ಮತ್ತು ಇದನ್ನು ಕೇಳಿಸ್ಕೊಂಡ್ಮೇಲೆ ನಿಜವಾಗ್ಲೂ ಅವರು ತುಂಬ ಕಣ್ಣೀರು ಹಾಕ್ಬಿಡ್ತಾರೆ ಶ್ವೇತಾ ಅವರವರು. ಯಾಕಂದರೆ ಅವರ ಡ್ರೀಮ್ಸ್ ತುಂಬ ಇರುತ್ತೆ ಲೈಫಲ್ಲಿ, ಅದು ಮಾಡ್ಬೇಕು ಇದು ಮಾಡ್ಬೇಕಂತ. ಒಬ್ಬ ಮನುಷ್ಯ ಬೆಡ್ ರಿಡನ್ ಅಂದರೆ ಓಡಾಡಲಿಕ್ಕೆ ಆಗೋದಿಲ್ಲ, ಬೆಡ್ ರಿಡನ್ ಆಗೋದಾ ಅಂತಂದರೆ ಎಷ್ಟು ಕಷ್ಟ ಆಗುತ್ತೆ. ಅವನ ಸೇವೆ ಮಾಡೋಕ್ಕೆ ಮತ್ತಿಬ್ಬರು ಬಂದು ಮಾಡ್ತಿದ್ದಾರೆ, ನಾನು ಸೇವೆಯನ್ನು ಮಾಡಿಸ್ಕೊತಿದ್ದೇನೆ, ನನ್ನಿಂದ ಏನೂ ಉಪಯೋಗ ಇಲ್ಲ, ನನ್ನ ಜೀವನ ಇಷ್ಟೇ ಅಂತಂದಾಗ ನಿಜವಾಗ್ಲೂ ಎಷ್ಟು ಹಿಂಸೆ ಆಗುತ್ತೆ ಅಲ್ವಾ. ಆ ಕಾರಣಕ್ಕೆ ಅವರು ತುಂಬ ಒಂದು ಕುಗ್ಗೋಗ್ಬಿಡ್ತಾರೆ. ನಂತರ ಏನಪ್ಪ ಅಂತಂದರೆ ಅವರು ತುಂಬ ಅಳ್ಕೊಂಡು ಕುತ್ಕೊತಾರೆ. ಮತ್ತು ಶ್ವೇತಾರವರು ಕೂಡ ಅಪಾರವಾದಂತಹ ರಾಯರ ಭಕ್ತಿಯಾಗಿರ್ತಾರೆ. ಕೊನೆಗೆ ಅವರ ಮನೆ ದೇವರನ್ನ ಕೇಳ್ಕೊಳ್ತಾರೆ, ರಾಯರನ್ನ ಕೇಳ್ಕೊಳ್ತಾರೆ. ರಾಯರೇ ಏನಪ್ಪ ನನ್ನ ಲೈಫಲ್ಲಿ ಹೀಗೆ ಮಾಡಿಬಿಟ್ರಲ್ಲ ನೀವು, ನನಗೆ ನಿಜವಾಗ್ಲೂ ಅದು ಏನು ಮಾಡ್ತಿರೋ ನನ್ನ ಲೈಫಲ್ಲಿ ನನಗೆ ಗೊತ್ತಿಲ್ಲ, ಮತ್ತೆ ನಾನೇನಿದೆ ಎದ್ದು ಮಾಮೂಲಿಯಾಗಿ ನಡೆಯೋ ರೀತಿಲಿ ಓಡೋ ರೀತಿಲಿ ಆಗಬೇಕು, ಆ ರೀತಿ ಆಯಿತು ಅಂತಂದರೆ ನಾನು ಮಂತ್ರಾಲಯಕ್ಕೆ ಬಂದು ಏನಿದೆ ನಾನು ಮಂಡಿ ನಮಸ್ಕಾರದಲ್ಲಿ ಅಂದರೆ ಪ್ರದಕ್ಷಿಣೆ ಆಗ್ತಾರಲ್ಲ ಅದು ಮಂಡಿ ಮುಖಾಂತರ ಪ್ರದಕ್ಷಿಣೆ ಮಾಡ್ತೇನೆ, ಅಷ್ಟು ಶಕ್ತಿಯನ್ನು ಕೊಡಬೇಕು ನೀನು ನನ್ನ ಮಂಡಿಗಳಿಗೆ ಮತ್ತು ನೀನು ನನಗೆ ಅಷ್ಟು ಶಕ್ತಿಯನ್ನು ಕೊಡಬೇಕು ಅಂತ ಹೇಳಿಬಿಟ್ಟು ಹಾಸ್ಪಿಟ್ಲಲ್ಲೇ ಕಣ್ಣೀರನ್ನು ಹಾಕ್ತಾ ಶ್ವೇತಾರವರು ಪ್ರಾರ್ಥನೆಯನ್ನು ಮಾಡಿಬಿಡ್ತಾರೆ. ಹೀಗೆ ಸ್ನೇಹಿತರೆ ಅವರು ಕಣ್ಣೀರು ಹಾಕ್ತಾ ಇದ್ದಾಗ ಅವರ ಒಂದು ಕುಟುಂಬದವರು ಬಂದು, ಆಗೋಯ್ತು, ನಾನು ನಿನ್ನನ್ನು ಚೆನ್ನಾಗಿ ನೋಡ್ಕೊತೀವಿ, ನೀನು ಏನಕ್ಕೂ ಯೋಚನೆ ಮಾಡಬೇಡ, ನಿನಗೆ ಅಂತ ಒಬ್ಬರು ಕೆಲಸದವ್ರನ್ನ ಇಟ್ಕೊಳ್ತೀವಿ, ದುಡ್ಡು ಕಾಸಿಗೆ ನಮಗೇನೂ ಸಮಸ್ಯೆ ಇಲ್ಲ, ನಿನಗೇನೋ ಒಂದು ಸಮಸ್ಯೆ ಕುಂದು ಬರ್ದಂಗೆ ನಾವು ನೋಡ್ಕೊತೀವಿ, ನೀನು ಓಡಾಡ್ತೀಯ ಮುಂದಕ್ಕೆ, ನಿಧಾನಕ್ಕೆ ಎಲ್ಲ ಚೇತರಿಸ್ಕೊಳ್ತೀಯ ಅಂತ ಹೇಳ್ತಾರೆ. ಆದರೆ ವೈದ್ಯರು ಹೇಳಿರುವಂಥ ಒಂದು ಮಾತು ಇವರ ಒಂದು ತಲೆಯಲ್ಲಿ ಆಳವಾಗಿ ಕುತ್ಕೊಂಡ್ಬಿಡುತ್ತೆ. ನಡಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟಿರ್ತಾರಲ್ಲ, ಅದು ಆಳವಾಗಿ ಬೇರೂರ್ಕೊಂಡು ಶ್ವೇತಾರವರ ಒಂದು ತಲೆಯಲ್ಲಿ ಕೂತ್ಕೊಂಡ್ಬಿಡುತ್ತೆ. ನಂತರ ರಾಯರು ಏನು ಪವಾಡ ಮಾಡ್ತಾರೆ ಅಂತಂದ್ರೆ ನಿಜವಾಗ್ಲೂ ಸ್ನೇಹಿತರೆ ನೀವು ಕೇಳಬೇಕು. ಇನ್ನೊಬ್ಬರು ಹಿರಿಯ ವೈದ್ಯರು ಬರ್ತಾರಂತೆ. ಅವರು ರಿಪೋರ್ಟ್ ಏನಿದೆ ನೋಡ್ಬಿಟ್ಟು ಹೇಳ್ತಾರಂತೆ, ಇಲ್ವಲ್ಲ ಏನಂತ ಏನು ಪ್ರಾಬ್ಲಮ್ ಇಲ್ವಲ್ಲ, ಬೆನ್ನಿಗೆ ಏಟಾಗಿದೆ ಹೌದು, ತಲೆಗೇನಂತ ಬಲವಾದ ಪೆಟ್ಟೇನಿಲ್ಲ, ಇದೇನು ಇವರು ಸ್ವಲ್ಪ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಇವರು ಎದ್ದು ಓಡಾಡುವ ಸಾಧ್ಯತೆ ಇದೆ, ಇವರಿಗೆ ಗ್ರಿಪ್ಪಿಂಗ್ ಏನು ಕೊಡಬೇಕು, ಗ್ರಿಪ್ ಕೊಟ್ಟು ಸ್ವಲ್ಪ ಓಡಾಡ್ಸಿದ್ರೆ ಇವರು ಇದಾಗತ್ತೆ ಅಂತ ಹೇಳ್ತಾರಂತೆ. ಇವ್ರ ಕುಟುಂಬದವ್ರು ಹೇಳ್ತಾರಂತೆ, ಇಲ್ಲ ವೈದ್ಯರೊಬ್ರು ಆಗಲೇ ಇದ್ರಲ್ಲ, ಅವ್ರು ಹೇಳಿದ್ರಲ್ವಾ ಸ್ಟ್ರೋಕ್ ಆಗೋ ಒಂದು ಚಾನ್ಸಸ್ ಇದೆ, ಮತ್ತು ಇವರಿಗೆ ಇನ್ನಾಗಲ್ಲ, ಬಲವಾದ ಪೆಟ್ಟು ಬಿದ್ದಿದೆ ನರಕ್ಕೆ, ಸೊ ಇನ್ನು ಇವ್ರ ಕತೆ ಇಷ್ಟೇ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ವಾ ಅಂತ ಹೇಳ್ಬಿಟ್ಟು ಕುಟುಂಬದವರು ವೈದ್ಯರಿಗೆ ಕೇಳ್ತಾರಂತೆ. ಆಗ ಹಿರಿಯ ವೈದ್ಯರು ಹೇಳ್ತಾರಂತೆ, ಇಲ್ಲ ಇಲ್ಲ ಇಲ್ಲ, ಆಲೋಚನೆ ಮಾಡಬೇಡಿ, ಬೆನ್ನಿಗೆ ಬಲವಾದ ಪೆಟ್ಟು ಬಿದ್ದಿದೆ, ತಲೆಗೂ ಪೆಟ್ಟು ಬಿದ್ದಿದೆ, ಆದರೆ ಅದು ವಾಸಿಯಾಗತ್ತೆ, ಇನ್ನು ಎರಡು ಮೂರು ತಿಂಗಳಲ್ಲಿ ಈಕೆ ಎದ್ದು ಓಡಾಡ್ತಾರೆ ನೋಡಿ ಅಂತ ಹೇಳ್ಬಿಟ್ಟು ಹೇಳ್ತಾರಂತೆ. ಸರಿ ಅಂತ ಹೇಳ್ಬಿಟ್ಟು ಇವ್ರಿಗೆ ಏನಾಗುತ್ತೆ, ಖುಷಿ ಆಗೋಗುತ್ತೆ. ಓ ಹೌದಲ್ವಾ, ಹೇಳಿದಾರಲ್ವಾ ವೈದ್ಯರು ಅಂತ ಹೇಳ್ಬಿಟ್ಟು. ಇದಾದ್ಮೇಲೆ ಎರಡು ಮೂರು ತಿಂಗಳಲ್ಲ ಸ್ನೇಹಿತರೆ, ಬರೀ ಒಂದು ಒಂದೂವರೆ ತಿಂಗಳಿಗೆ ಆಕೆ ಸಾಮಾನ್ಯವಾಗಿ ನಡೆಯೋದಕ್ಕೆ ಶುರು ಮಾಡ್ತಾರೆ. ಸಾಮಾನ್ಯವಾಗಿ ನಡೆಯೋದಕ್ಕೆ ಶುರು ಮಾಡ್ತಾರೆ. ಮತ್ತೆ ಶ್ವೇತಾರವರ ಕುಟುಂಬ ಅದೇನು ರೆಗ್ಯುಲರ್ ಚೆಕಪ್ಗೆ ಬರಬೇಕಲ್ಲ ಈ ಡಾಕ್ಟ್ರಿಗೆ, ಬಂದು ಕೇಳ್ತಾರಂತೆ, ಸರ್ ನಿಜವಾಗ್ಲೂ ನೀವು ತುಂಬ ಸತಿ ನಾವು ನಿಮ್ಮನ್ನು ನೋಡ್ಬೇಕು ಅನ್ಕೊಂಡ್ವಿ, ನೀವು ಅವತ್ತು ಹೇಳಿದ್ದು ತುಂಬ ಒಳ್ಳೇದಾಯಿತು, ನಿಮ್ಮ ಹತ್ರ ರಿಪೋರ್ಟ್ ತೋರಿಸ್ಲಿಲ್ಲ ಅಂತಂದರೆ ನಾವು ತುಂಬ ಹೆದರ್ಕೊಂಡ್ಬಿಡ್ತಾ ಇದ್ವಿ ನಮ್ಮ ಲೈಫಲ್ಲಿ, ಯಾರೋ ಒಬ್ಬರು ಕಿರಿ ಡಾಕ್ಟ್ರ್ ಅನ್ಸುತ್ತೆ, ಅವ್ರ ಜೂನಿಯರ್ ಅನ್ಸುತ್ತೆ, ಹೀಗೆ ಹೇಳ್ಬಿಟ್ರು ನಮಗೆ ಭಯ ಆಗ್ಬಿಟ್ಟಿತ್ತು, ಅವ್ರು ಸರಿಯಾಗಿ ನಮ್ಮ ರಿಪೋರ್ಟ್ ನೋಡಿಲ್ಲ ಅಂದ್ರೆ. ಈ ಡಾಕ್ಟ್ರ್ ಹೇಳೋದನಂತೆ, ಯಾರು ಹೇಳಿದ್ದು, ನಾನು ಯಾವಾಗಿದ್ದೆ ಇಲ್ಲಿ ನೋಡೋದಕ್ಕೆ, ನಾನು ಬರ್ತಾ ಇರೋದೇ ಇನ್ನೂ ಫಾರಿನ್, ಅಂದರೆ ಅವರು ಬೇರೆ ವಿದೇಶಕ್ಕೆ ಹೋಗಿದ್ರಂತೆ, ನಾನು ಫಾರಿನ್ನಿಂದ ಬರ್ತಾ ಇರೋದೇ ಇನ್ನೂ ಲಾಸ್ಟ್ ವೀಕು, ನಾನೆಲ್ಲಿ ನೋಡಿದೆ ನಿಮ್ಮನ್ನು, ನೀವು ಯಾರನ್ನು ಭೇಟಿ ಮಾಡಿದ್ರಿ, ಹೀಗೆ ಹೇಳಕ್ಕೆ ಶುರು ಮಾಡಿಬಿಟ್ರಂತೆ. ನಿಜವಾಗ್ಲೂ ಶ್ವೇತಾರವ್ರಿಗೆ ಅಲ್ಲೇ ಕಣ್ಣೀರು ಬಂದ್ಬಿಡತ್ತಂತೆ. ಇಲ್ಲ ಸರ್, ನೀವೇ ನೋಡಿದ್ದು ಈ ರಿಪೋರ್ಟ್ನ, ನೀವೇ ಹೇಳಿದ್ದು ನನಗೆ. ಎಷ್ಟು ವಾದ ಮಾಡ್ತಾರಂತೆ, ಕೊನೆಗೆ ಶ್ವೇತಾರವ್ರಿಗೆ ಅರ್ಥ ಆಗುತ್ತಂತೆ, ರಾಯರೇ ಒಂದು ರೂಪದಲ್ಲಿ, ವೈದ್ಯರ ರೂಪದಲ್ಲಿ ಬಂದು ನನಗೆ ಹೇಳಿ ಭರವಸೆಯನ್ನು ಕೊಟ್ಟೋದ್ರು ಅಂತ ಹೇಳ್ಬಿಟ್ಟು. ನಂತರ ಈಕೆಗೆ ರಾಯರ ಶಕ್ತಿ ಏನು ಅಂತ ಚೆನ್ನಾಗಿ ಗೊತ್ತು, ಆದರೆ ಇವ್ರ ಲೈಫಲ್ಲಿ ಈ ರೀತಿ ಒಂದು ಮ್ಯಾಜಿಕ್ ಆಗುತ್ತೆ ಅಂತ ಇವ್ರಿಗೆ ಗೊತ್ತಿರಲಿಲ್ಲ. ಆ ಒಂದು ಏನು ಘಟನೆ ಇವ್ರ ಲೈಫಲ್ಲಿ ಆಯ್ತಲ್ಲ, ಸರಿ ರಾಯರ ಪವಾಡ ಆಯಿತು ನನ್ನ ಲೈಫಲ್ಲಿ, ರಾಯರು ಬಂದು ನನಗೆ ಕೊಟ್ಟರು ಅಂತ ಹೇಳ್ಬಿಟ್ಟು ಈಕೆ ಗೊತ್ತಾಯಿತು. ಇನ್ನೇನು ಹೆಚ್ಚಿಗೆ ಒಂದು ವಾದ ಮಾಡೋಕ್ಕೆ ಹೋಗಲಿಲ್ಲ. ಮನೆಗೆ ಬಂದರು, ಏನಿದೆ ರಾಘವೇಂದ್ರ ಸ್ವಾಮಿಗಳ ಒಂದು ಮುಂದೆ ಫೋಟೋ ಮುಂದೆ ನಿಂತ್ಕೊಂಡು ಏನಿದೆ ಹೂ ಪ್ರಸಾದವನ್ನು ಕೇಳಿದ್ರು. ರಾಯರೇ ನೀವೇ ಅಲ್ವಾ ಅವತ್ತು ಬಂದಿದ್ದು ಅನ್ನೋ ರೀತಿಯಲ್ಲಿ ಅವರಿಗೆ ಬಲಗಡೆ ಹೂ ಪ್ರಸಾದನೂ ಆಯ್ತಂತೆ. ನಂತರ ಏನಿದೆ ಅವರು ಶ್ರೀಮಠಕ್ಕೆ ಹೋಗ್ತಾರೆ, ಅವರು ಮಂಡಿಕಾಲಿನಲ್ಲಿ ಒಂದು ಸುತ್ತು ಪ್ರದಕ್ಷಿಣೆಯನ್ನು ಹಾಕ್ತಾರೆ. ಅಷ್ಟು ಶಕ್ತಿಶಾಲಿಯಾಗಿದ್ದಾರೆ. ಅವತ್ತು ನಿಂತ್ಕೊತಾರೆ, ಓಡ್ತಾರೆ, ಎಲ್ಲ ನಾರ್ಮಲ್ ಆಗಿ ಹೇಗಿದ್ದರು ಹಾಗಿದ್ದಾರಂತೆ ಅವರು ಇವತ್ತು. ಇದು ನಿಜವಾಗ್ಲೂ ಒಂದು ನಾನು ನತದೃಷ್ಟೆ, ನನ್ನ ಕೈಯಲ್ಲಿ ಆಗೋದಿಲ್ಲ, ನನ್ನ ಜೀವನ ಮುಗೀತು ಅಂದ್ಕೊಂಡ ಒಂದು ಸ್ತ್ರೀನ ರಾಯರು ಕಾಪಾಡಿದಂತಹ ಒಂದು ಅದ್ಭುತವಾದ ಶಕ್ತಿ ಸ್ನೇಹಿತರೆ. ಇದು ಒಂದು ಎಕ್ಸಾಂಪಲ್ ಅಷ್ಟೇ. ಈ ಥರ ಪವಾಡಗಳು ರಾಯರು ಬೇಕಾದಷ್ಟು ಮಾಡಿಬಿಟ್ಟಿದ್ದಾರೆ. ಕೆಲವೊಂದು ಬೆಳಕಿಗೆ ಬರುತ್ತೆ, ಕೆಲವೊಂದಷ್ಟು ಬೆಳಕಿಗೆ ಬರೋದಿಲ್ಲ. ಕೆಲವೊಬ್ರು ಹೇಳ್ಕೊಳ್ತಾರೆ, ಕೆಲವೊಬ್ರು ಹೇಳ್ಕೊಳ್ಳೋದಿಲ್ಲ. ಯಾರ್ಯಾರು ಹೇಳ್ಕೊಳ್ತಾರೆ ರಾಯರ ಪವಾಡಗಳನ್ನು ಅದೆಲ್ಲವನ್ನು ಕೂಡ ನಾವಿಲ್ಲಿ ಪ್ರಸಾರ ಮಾಡ್ತೀವಿ. ಏನಕ್ಕೆ ಮಾಡ್ತೇವೆ ಅಂದರೆ ಅವ್ರ ಪರ್ಮಿಷನ್ ತೊಗೊಂಡೇ ಮಾಡ್ತೇವೆ, ಅವರು ಹಾಕ್ಲಿ ಅಂತಲೇ ಹೇಳ್ಕೊಳ್ತಾರೆ. ಅಷ್ಟರ ಮಟ್ಟಿಗೆ ರಾಯರ ಶಕ್ತಿ ಅನ್ನೋದು ಇದೆ, ರಾಯರ ಸಂಚಾರ ಅನ್ನೋದಿದೆ. ರಾಯರು ಬೃಂದಾವನಸ್ಥರಾದ ನಂತರ ಸಾಕಷ್ಟು ಪವಾಡಗಳನ್ನು ಹೆಚ್ಚಿಗೆ ಮಾಡ್ತಾ ಬಂದಿದ್ದಾರೆ.
ಈಗಲೂ ಮಾಡ್ತಾ ಇದ್ದಾರೆ. ಈಗ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಎಲ್ಲ ಬಂದ ಮೇಲೆ ರಾಯರ ಒಂದಷ್ಟು ಮಹಿಮೆಗಳು ಎಲ್ಲರಿಗೂ ತಿಳಿದ ಮೇಲೆ ಅವರನ್ನು ಪೂಜೆ ಮಾಡುವಂತಹ ಶಕ್ತಿ ಕೂಡ ಹೆಚ್ಚಿಗೆ ಆಗಿದೆ. ಅವರನ್ನು ಪ್ರೀತಿಸುವವರು ಜಾಸ್ತಿ ಆಗಿದ್ದಾರೆ. ಅವರು ಪವಾಡಗಳನ್ನು ಹೆಚ್ಚಿಗೆ ಮಾಡ್ತಿದ್ದಾರೆ. ಹೀಗೆ ಸ್ನೇಹಿತರೆ, ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ರಾಯರ ಒಂದು ಶಕ್ತಿಗಳು ತಿಳಿತಾ ನೀವು ಭಕ್ತರು ಏನು ನೋಡ್ತಾ ಇದ್ದೀರಾ ಈ ವಿಡಿಯೋವನ್ನು ಕಡೆ ತನಕ ನೀವು ಕೇಳಿಸ್ಕೊಳ್ತಿದ್ದೀರಲ್ಲ, ನೀವು ಪುಣ್ಯವಂತರು. ಏನಕ್ಕೆ ಅಂತಂದರೆ ಎಷ್ಟೋ ಜನ ಬರ್ತಾರೆ ಎರಡು ನಿಮಿಷ ಮೂರು ನಿಮಿಷ, ಅವ್ರಿಗೆ ಪೇಷನ್ಸ್ ಇರಲ್ಲ, ಅಂಥವ್ರು ಯಾವುದ್ರಲ್ಲೂ ಉದ್ಧಾರ ಆಗೋದಿಲ್ಲ. ಯಾಕಂದರೆ ಪೇಷನ್ಸ್ ಯಾರಿಗಿರುತ್ತೆ, ಕೊನೆಯವರೆಗೂ ಕೇಳೋ ಅಷ್ಟು ತಾಳ್ಮೆ ಯಾರಿಗಿರುತ್ತೆ, ಅವರು ನಿಜವಾಗ್ಲೂ ಏನಿದೆ ಜೀವನದಲ್ಲಿ ಒಂದು ಸಾರ್ಥಕತೆ ಮತ್ತು ಅವರು ಒಂದು ಉತ್ತಮ ಸ್ಥಾನಕ್ಕೆ ಹೋಗ್ತಾರೆ ಅಂತಲೇ ಹೇಳ್ಬೋದು. ಕೇಳದೇ ಇರೋ ಮನಸ್ಥಿತಿ ಇರುವವರಿಗೆ ಎಷ್ಟು ನಾವು ಹೇಳಿದರೂ ಕೂಡ ಅದು ವ್ಯರ್ಥ. ಆ ಕಾರಣದಿಂದ ನೀವು ಇಲ್ಲಿವರೆಗೂ ಕೇಳಿಸ್ಕೊಂಡಿದ್ದೀರಾ ನನ್ನ ಮಾತನ್ನ, ಇಲ್ಲಿವರೆಗೂ ನಾನು ಹೇಳಿರೋದು ನಿಮ್ಗೆ ಆ ಒಂದು ಪವಾಡ ಗೊತ್ತಾಗ್ತಾ ಇದೆ ಅಂತಂದರೆ, ಇನ್ನು ಆಕೆ ಲೈಫಲ್ಲಿ, ಶ್ವೇತಾರವ್ರ ಲೈಫ್ನಲ್ಲಿ ಆಕೆ ಇನ್ನೆಷ್ಟು ಆ ಒಂದು ಖುಷಿಯಾಗಿರ್ಬೋದು ಅವ್ರಿಗೆ ಅಲ್ವಾ ಸ್ನೇಹಿತರೆ. ಸ್ನೇಹಿತರೆ, ಖಂಡಿತ ನಿಮ್ಮ ಜೀವನದಲ್ಲಿ ಏನಾದರೂ ರಾಯರ ಪವಾಡಗಳಾಗಿತ್ತು ಅಂತಂದರೆ ನಾನು ನಂಬರ್ ಕೊಟ್ಟಿದ್ದೀನಲ್ಲ, ನನ್ನ ನಂಬರು ಏನಿದೆ ವಾಟ್ಸಪ್ ಮಾಡಿ ಫಸ್ಟು, ನಂತರ ನಾವು ಹೇಳ್ತೇವೆ ಯಾವ ಟೈಮಿಂಗ್ ಕಾಲ್ ಮಾಡಬೇಕಂತ. ಆ ಟೈಮಿಂಗಲ್ಲಿ ಕಾಲ್ ಮಾಡಿ ಖಂಡಿತ ಏನಿದೆ ಮಾತಾಡೋಣ. ರಾಯರ ಒಂದು ಅನುಗ್ರಹ ಎಲ್ರಿಗೂ ಕೂಡ ಸಿಗಲಿ, ಮತ್ತಷ್ಟು ರಾಯರು ಪವಾಡಗಳನ್ನು ಸೃಷ್ಟಿ ಮಾಡ್ತಾ ಇರಲಿ, ನಮ್ಮೆಲ್ರಿಗೂ ಕೂಡ ರಾಯರ ಅನುಗ್ರಹ ಸಿಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ಶ್ರೀ ರಾಘವೇಂದ್ರ ನಮಃ. ಧನ್ಯವಾದ.